ಮತ್ತು ನಿನ್ನೆ ತಂದಾಗಿಂದನೂ ಇವರಿಬ್ಬರು ಮೀನನ್ನು ಕಾದು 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 ಸುಸ್ತಾಗಿ ಅಂತೂ ಈ ಅಂದರೆ ಈ ಕೂಗು ಪೋರ್ಸಿಗೆ ಬಂದಿದ್ದಾರೆ ನೋಡಿ. ಹುಂಜಣ್ಣ, ಏ ಹುಂಜಣ್ಣ ಬರ ಹುಂಜಣ್ಣ. ನೋಡಿ, ಕಾಡು ಈರುಳ್ಳಿನ ತೆಗೆದೆ ನೋಡಿದ್ರೆ ಈ ಥರ ಇರ್ತದೆ, ಸೇಮ್ ಈರುಳ್ಳಿ ಥರ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅಂದ್ಕೊತೀನಿ. ಹಾಗೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಲ್ವಾ? ಬನ್ನಿ, let's go. ಮತ್ತು ಇವಾಗ ಫ್ರೆಂಡ್ಸ್, ನಾನು ಜಂಬೆ ಹಣ್ಣನ್ನು ತಿಂತಾ ಇದ್ದೀನಿ. ಈಗ ಭಾರಿ ಜಂಬೆ ಹಣ್ಣಿನ ಸೀಸನ್ ನೋಡಿ ನಮ್ಮ ಮನೇಲಿ. ಹಾಗಾಗಿ ಇದೊಂದು ಖಾಲಿ ಮಾಡಬೇಕಲ್ಲ. ಮತ್ತು ಜಂಬೆ ಹಣ್ಣನ್ನು ಜಾಸ್ತಿ ತಿಂದುಬಿಟ್ರೆ ಥಂಡಿ ಆಗ್ತದೆ ಗೈಸ್. ಹಾಗಾಗಿ ದಿನಕ್ಕೆ ಒಂದೊಂದೇ ತಿಂದರೂ ಸಾಕು, ನಮ್ಮ ಹೆಲ್ತ್ ಚೆನ್ನಾಗಿರ್ತದೆ. ಹಾಗೆ ನನಗಂತೂ ತುಂಬ ಇಷ್ಟ. ನನಗೆ ಈ ಜಂಬೆ ಹಣ್ಣಲ್ಲಿ ಎಷ್ಟು ತಿಂದರೂ ಥಂಡಿ ಎಲ್ಲ ಎಂಥದ್ದು ಆಗೋದಿಲ್ಲ, ಅಷ್ಟು ಗಟ್ಟಿ ನಾನು. ಹಾಗೆ ಗೈಸ್ ಆಯಿತಾ. ಇಲ್ಲ ಅಂದರೆ ನಾನು ಯಾವಾಗಲೂ ಜಂಬೆ ಹಣ್ಣನ್ನೆಲ್ಲ ತಿಂತಾ ಇರ್ತೇನೆ ನೋಡಿ. ಹಾಗಾಗಿ ಇದು ನನ್ನ ದೇಹಕ್ಕೆ ಹೊಂದ್ಕೊಬಿಟ್ಟಿದೆ. ಅಂದರೆ ಅಪರೂಪಕ್ಕೆಲ್ಲ ನಾವು ಒಂದೊಂದು ದಿನ ತಿಂದರೆ ಮಾತ್ರ ನಮಗೆ ಥಂಡಿ ಜ್ವರ ಹೀಗೆಲ್ಲ ಬರೋದು. ಯಾವಾಗಲೂ ತಿಂತಾ ಇದ್ರೆ ನಮ್ಮ ದೇಹಕ್ಕೆ ಹೊಂದ್ಕೊಬಿಡ್ತದೆ ನೋಡಿ, ಥಂಡಿ ಎಲ್ಲ ಎಂಥದ್ದು ಆಗೋದಿಲ್ಲ. ನಾನಂತೂ ನಾನಂತೂ ದಿನಕ್ಕೆ ತೋಟಕ್ಕೆ ಬಂದವಾಗೆಲ್ಲ ಎರಡರಿಂದ ಮೂರು ಹಣ್ಣನ್ನೆಲ್ಲ ಕುಯ್ಕೊಳ್ಳೋದು, ಹೀಗೆ ತಿಂತ ಕೆಲಸ ಎಲ್ಲ ಮಾಡೋದು, ಹೊಟ್ಟೆನೂ ಕೂಡ ತುಂಬ್ತದೆ. ಮತ್ತು ಜಾಸ್ತಿ ನೀರು ಕುಡಿಬೇಕಳು ಅನ್ಸೋದು ಇಲ್ಲ. ನೀರು ಕುಡಿಬೇಕಳು ಅನ್ಸೋದಿಲ್ಲ, ನೀರು ಕುಡಿದೇ ಇರಬಾರ್ದು, ಕುಡಿತೀನಿ. ಅಲ್ಲದೆ ಇದರಲ್ಲೇ ನೀರಿನ ಅಂಶ ತುಂಬ ಇರ್ತದೆ ನೋಡಿ, ದೇಹಕ್ಕೆ ಅದೇ ಸಾಕಾಗ್ತದೆ. ಹಾಗೆ ಮತ್ತು ಊಟದ ಯೋಚನೆ ಕೂಡ ಬರೋದಿಲ್ಲ ಜಂಬೆ ಹಣ್ಣನ್ನೆಲ್ಲ ತಿಂತಾಯಿದ್ದೆ. ಹಾಗೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ಇರುತ್ತೆ ಅಂತ ನೋಡೋಣ ಆಯಿತಾ ಬ್ಲಾಗಲ್ಲಿ. Let's go. ಇವತ್ತಿನ ಬ್ಲಾಗ್ ಏನೋ ಸ್ಟಾರ್ಟ್ ಆಯಿತು ಗೈಸ್. ಹಾಗೆ ಬೆಳಗಿನ ಕೆಲಸ ಕೂಡ ಎಲ್ಲನೂ ಆಗಿದೆ. ಆದರೆ ಅಡುಗೆ ಮಾಡೋದಕ್ಕಿನ್ನೂ ಕರೆಂಟ್ ಬಂದಿಲ್ವಾ, ಅಂದರೆ ಹರಿದಿಕ್ಕೆ ಹಾಕಿಟ್ಟಿದ್ರು, ಅಂದರೆ ಮಸಾಲೆ ಎಲ್ಲನೂ ಕುಡಿಸಿಟ್ಟಾಗಿತ್ತು, ಕರೆಂಟೇ ಇಲ್ಲ. ಎಂತ ಮಾಡೋದು ಅಂತ ಟೆನ್ಷನ್ ಆಗ್ತಿದೆ. ಅದು ಕೆಲಸ ಜಾಸ್ತಿ ಇದ್ದಾವಾಗೆಲ್ಲ ನಮಗೆ ಕರೆಂಟ್ ಇದ್ಬಿಟ್ರೆ ಒಂದೇನೋ ಒಂದು ಸಣ್ಣ ಪುಟ್ಟ ಏನಾದ್ರು ಅನುಕೂಲ ಆಗ್ತಿತ್ತು, ಅಂದರೆ ಮಸಾಲೆ ಹರಿದಿಕ್ಕೆಲ್ಲ. ಇಲ್ಲ ಅಂತಂದರೆ ಕಲ್ಲಲ್ಲಿ ಅರ್ದು ಮಾಡೋದು ಇನ್ನೂ ಕಷ್ಟ ಆಗ್ಬಿಡ್ತದೆ ಗೈಸ್. ಇನ್ನು ಅದು ಬೇರೆ ಇವತ್ತು ಬುಧವಾರನ, ಹೊನ್ನಾವರದಲ್ಲಿ ಕರೆಂಟ್ ತೆಗೆಯುತ್ತಾರೆ ಇವತ್ತು ಬುಧವಾರ ದಿವಸ. ಎಂತಾಗ್ತದೆ ಅಂತ ಗೊತ್ತಿಲ್ಲ ಗೈಸ್, ಹಾಗೆ ನೋಡಬೇಕು. ಮತ್ತು ಇವತ್ತು ಎಂಥ ಅಡುಗೆ ಅಂತಂದರೆ, ನಿನ್ನೆ ಹೊನ್ನಾವರಕ್ಕೆ ಹೋದವಾಗ ನಾವು ಮೀನನ್ನು ತಂದಿದ್ವಿ, ಹಾಗೆ ಅದರದ್ದೇ ಅಡುಗೆ ಇವತ್ತು. ಮೀನಿಂದು ಮಂಡ್ಲೆ ಮೀನು ಆಯಿತಾ, ತುಂಬ ರುಚಿ ಆಗ್ತದೆ. ಮತ್ತು ಆ ಮೀನು ತುಂಬ ಅಂದರೆ ಸ್ಮೂತ್ ಆಯಿತಾ, ಅಂದರೆ ನಾವು ಜಾಸ್ತಿ ಬೇಯಿಸಬೇಕು ಅನ್ನೋದೆಲ್ಲ ಟೆನ್ಷನ್ ಇರೋದಿಲ್ಲ. ಒಂದು ಸರಿ ಕುದ್ದು ಬಿಟ್ಟರೆ ಸಾಕಾಗ್ತದೆ, ಬೇಗ ಬೆಂದುಬಿಡ್ತದೆ. ಫ್ರೈ ಆದ್ರೂ ಅಷ್ಟೇ ರುಚಿ ಆಗ್ತದೆ. ಆದರೆ ಅಂದರೆ ಕೆಲವೊಬ್ಬರಿಗೆ ಒಂದೊಂದು ಥರ ಟೇಸ್ಟ್ ಇರುತ್ತೆ ನೋಡಿ, ಹಾಗೆ ನನಗೆ ಇಷ್ಟ ಅಂತಲೇ ಹೇಳ್ತೀನಿ. ಹಾಗೆ ಗೈಸ್, ಹಾಗೆ ಇವತ್ತು ನೋಡೋಣ ಹೇಗೆಲ್ಲ ಅಡುಗೆ ಮಾಡ್ತೀವಿ ಅಂತ ಆಯಿತಾ. ಎಂಥದ್ದು ಅದು? ಹಾಂ, ಎಂತ ಇಟ್ಕೊಂಡಿದೆ? ಎಂತ ಇಟ್ಕೊಂಡಿದೆಯೇ? ಜಂಬಿ ಹಣ್ಣು. ನಿಂಗೆ ಇಷ್ಟ ನನ್ನ ಜಂಬಿ ಹಣ್ಣು? ಎಷ್ಟು ತಿಂತೆ? ಒಂದು ಮಾತ್ರ, ಒಟ್ಟು ತಿನ್ಬೇಡ, ಥಂಡಿ ಆಯ್ತದೆ. ಒಂದೇ ತಿನ್ನು. ಹಾಂ, ನೋಡಿ ಫ್ರೆಂಡ್ಸ್, ನಾನಿವಾಗ ತೋಟದಲ್ಲಿದ್ದೆ. ನಾವು ಸಣ್ಣ ಇರಬೇಕಿದ್ರಲ್ಲವ, ಈ ಥರ ಇರುವೆಗಳ ಸಾಲೆಲ್ಲನೂ ಹೊಯ್ತಾ ಇದ್ದರೆ ಏನು ಹೇಳ್ತಿದ್ವಿ ಹೇಳಿ? ಇರುವೆಗಳೆಲ್ಲನೂ ಮದುವೆ ಮನೆಗೆ ಹೊಂಟರೆ ದಿಬ್ಬಣ ಅಂತ ಹೇಳ್ತಿದ್ವಿ. ಹಾಗೆ ನೋಡಿ ಎಂಥ ಇರುವೆಗಳು. ಇದು ಕಟ್ಟೇರ ಆಯಿತಾ, ನಾವು ಕಟ್ಟೇರ ಅಂತ ಹೇಳ್ತೀವಿ ಇದಕ್ಕೆ, ಕಪ್ಪು ಇರುವೆ. ಇದು ಕಚ್ಚಿದ್ರಲ್ಲ ಗೈಸ್ ತುಂಬ ನೋವಾಗ್ತದೆ. ಮತ್ತು ಇದು ಎಷ್ಟು ಅಂದರೆ ಸಾವಿರಕ್ಕೂ ಮೇಲ್ಪಟ್ಟ ಇರುವೆಗಳೆಲ್ಲ ಅಂದರೆ ಮನುಷ್ಯರಿಗೆ ಕಚ್ಚಿದ್ರೇನು ಮನುಷ್ಯರು ಕೂಡ ಸಾಯುವಂಥ ಸಾಧ್ಯತೆ ಇರ್ತದೆ ಅಂತ ನೋಡಿ. ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತಲೇ ಗೊತ್ತಾಯ್ತಿಲ್ಲ. ಎಷ್ಟು ಉದ್ದ ಸಾಲು ಇದೆ ನೋಡಿ. ಯಪ್ಪ, ಇದರಲ್ಲೊಂದು ಕೋಟಿಗಳ ಇರುವೆನೇ ಇರ್ಬೋದು ನೋಡಿ, ಅಷ್ಟೊಂದು ರಾಶಿ ಇದೆ ತೋಟದಲ್ಲಿ. ಅದು ಮತ್ತು ಓಡಾಡುವಂಥ ದಾರಿಲೇ ಇದೆಯಾ, ರಾಶಿನೇ ಇದ್ದಾವೆ ನೋಡಿ ಫ್ರೆಂಡ್ಸ್. ಮೀನು ಇದು ಆಯಿತಾ, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆಯಪ್ಪ, ಯಾಕೋ ಗೊತ್ತಿಲ್ಲ ಹೇಗಿದೆ ಅಂತ ನೀವು ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಅದು ಇದು ಬಂದು ಮುನ್ನೂರು ರೂಪಾಯಿ ಮೀನು. ನಿನ್ನೆ ತರುವಾಗ ತುಂಬ ಫ್ರೆಶ್ ಇತ್ತು. ಹಾಗೆ ನಾವು ಇವತ್ತಿನ ದಿನ ಫ್ರಿಜ್ಜಲ್ಲಿಟ್ಟು ತೆಗೆದಿಟ್ಟಿದ್ದೀವಲ್ಲ, ಇನ್ನು ನಾವು ಅಡುಗೆ ಮಾಡಿದಾಗ ನೋಡಬೇಕು ಹೆಂಗಿರುತ್ತೆ ಹೇಳಿ ರುಚಿ. ಮತ್ತು ನಿನ್ನೆ ತಂದಾಗಿಂದನೂ ಇವರಿಬ್ಬರು ಮೀನನ್ನು ಕಾದು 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 ಸುಸ್ತಾಗಿ ಅಂತೂ ಈ ಅಂದರೆ ಈ ಕೂಗು ಪೋರ್ಸಿಗೆ ಬಂದಿದ್ದಾರೆ ನೋಡಿ. ಇಷ್ಟೊತ್ತಾದರೂ ನಮಗಿನ್ನು ಮೀನು ಹಾಕಲಿಲ್ಲ ಅಂತ. ಯಪ್ಪ, ಬೋರ ಬುಲ್ಲನಂತೂ ಏನು ಕೂಗಿದ್ದೇ ಕೂಗಿದ್ದು ಗೈಸ್. ನೋಡಿ ನಮ್ಮನೆ ಸೌಂಡೆಲ್ಲ ಮಾಡೋದಕ್ಕೆ ಶುರು ಮಾಡೋಣ. ಬುಲ್ಲ, ಏ ಬುಲ್ಲ ಬೇಕಾ, ಬುಲ್ಲ ಬೇಕಾ? ನೋಡಿ ನೋಡಿ ಜಗಳ ಮಾಡಿ ಮಾಡಿ. ಬುಲ್ಲಣ್ಣ ಬುಲ್ಲಣ್ಣ ಬುಲ್ಲಣ್ಣ. ಮನೆ ಬುಲ್ಲ ಮತ್ತು ಬೀರ ಇಬ್ಬರು ಗೈಸ್ ಹಾವೆಲ್ಲನೂ ನಿಧಿ ಕಾಯ್ತು ನೋಡಿ, ಸೇಮ್ ಅದೇ ಥರನೇ ಇವತ್ತು ಮೀನನ್ನು ಕಾಯ್ತಾ ಇದ್ದಾರೆ. ಇವತ್ತಂತಲ್ಲ, ಅವರು ಪ್ರತಿದಿನವೂ ಹಾಗೆ ಮೀನೆಲ್ಲ ತಂದುಬಿಟ್ರೆ ಹಾವು ನಿಧಿ ಕಾದಂಗೆ ಕಾಯ್ತಾ ಇರೋದು, ಯಾರು ಹೊತ್ಕೊಂಡು ಹೋಗ್ಬಿಡ್ತಾರೇನೋ ಅಂತ ನೋಡಿ. ಅಲ್ಲ ಬುಲ್ಲ, ನೋಡಿ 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 ಭಯಂಕರ ಇದ್ದಾರೆ ಇವರಿಬ್ಬರು ಮಾತ್ರ. ಇವತ್ತು ನೋಡಿ ನಾವು ಈ ಬುಟ್ಟಿಯಲ್ಲಿ ಒಂದು ಬುಟ್ಟಿ ಆಗುವಷ್ಟು ಜಂಬೆ ಹಣ್ಣನ್ನು ಕೊಯ್ದಿದ್ದೀವಿ ನಮ್ಮ ಮನೆ ಮರದಿಂದ. ಎಷ್ಟು ಚೆನ್ನಾಗಿರುವಂಥ ತಾಜಾ ಹಣ್ಣುಗಳು. ಮತ್ತು ನಮ್ಮೂರಲ್ಲೂ ಕೂಡ ತಕ್ಕಂತ ಇದ್ದಾರೆ, ಆದರೆ ನಾವು ಯಾರಿಗೂ ಕೂಡ ಮಾರಾಟವನ್ನು ಮಾಡಿಲ್ಲ ಗೈಸ್. ಏನಿದ್ರು ನಮ್ಮ ಆಚೆ ಈಚೆ ಮನೆಯವರು ಅವರು ಇವರು ಎಲ್ಲರೂ ಕೂಡ ತಿಂದೇ ಖಾಲಿ ಮಾಡಿದ್ದೆ. ಇನ್ನೂ ಒಂದು ನಾಲ್ಕು ದಿನಕ್ಕಾಗುವಷ್ಟು ಹಣ್ಣುಗಳಿದ್ದಾವೆ. ಅಂದರೆ ಜಂಬೆ ಹಣ್ಣು ಹಣ್ಣಾಗೋಕೆ ಶುರುವಾಯಿತು ಅಂತಂದರೆ ಬೇಗ ಮುಗ್ದೋಗ್ಬಿಡ್ತದೆ. ಅಂದರೆ ಇದು ತುಂಬ ದಿನಗಳವರೆಗೂ ಟೈಮೆಲ್ಲ ತಗೊಳ್ತಾ ಇರೋದಿಲ್ಲ. ಹಾಗಾಗಿ ಹಣ್ಣಾಗೋದಕ್ಕೆ ಶುರುವಾಯಿತು ಅಂತಂದರೆ ಎಲ್ಲನೂ ಕೂಡ ಒಂದು ವಾರದಲ್ಲೇ ಮುಗ್ದೋಗ್ಬಿಡ್ತದೆ. ಇವತ್ತಿನ ದಿನ ಇಷ್ಟು ಜಂಬೆ ಹಣ್ಣು ಸಿಕ್ಕಿತ್ತು ನಮಗೆ. ಹಾಗೆ ಇದೊಂಥರ ನಮಗೆ ಜಂಬೆ ಹಣ್ಣಿನ ಹಬ್ಬ ಅಂತಲೇ ಹೇಳ್ಬೋದು ನೋಡಿ, ಎಷ್ಟು ಚೆನ್ನಾಗಿರುವಂಥ ಹಣ್ಣುಗಳಿದ್ದಾವೆ ಅಂತ. ಓಕೆ ಫ್ರೆಂಡ್ಸ್, ಕೊನೆಗೂ ಕರೆಂಟ್ ಬರಲೇ ಇಲ್ಲ. ಅಮ್ಮ ಕಲ್ಲಲ್ಲಿ ಮಸಾಲೆಯನ್ನು ಅರೆದ್ರು, ಹಾಗೆ ನಾನು ಮೀನನ್ನೆಲ್ಲ ಕೊಯ್ದು ಕ್ಲೀನ್ ಮಾಡಿದೆ. ಈಗ ಸಾರನ್ನು ಕುದಿಸೋದಕ್ಕೆ ಇಟ್ಟಿದ್ದೀನಿ ಆಯಿತಾ. ಮತ್ತು ಮಸಾಲ ಅರೆದು ಅದಕ್ಕೆ ಟೊಮೆಟೊ, ಈರುಳ್ಳಿ ಮತ್ತು ಹಸಿಮೆಣಸು ಎಲ್ಲನೂ ಕೂಡ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಮಸಾಲವನ್ನು ಕುದಿಸೋಕ್ಕೆ ಇಟ್ಟಿದ್ದು. ಇನ್ನು ಮಸಾಲ ಕುದ್ದಾದ ನಂತರ ಮೀನನ್ನು ಹಾಕೋದು.
ಈ ಮೀನು ಮೃದುವಾಗಿರೋದ್ರಿಂದ ನಾವು ಮಸಾಲವನ್ನು ಚೆನ್ನಾಗಿ ಕುದಿಸ್ಕೊಂಡು ಮೀನನ್ನೆಲ್ಲ ಹಾಕಬೇಕಾಗ್ತದೆ. ಈಗ ಮಸಾಲ ಕುದ್ದಿದೆ ನೋಡಿ. ಈಗ ಮೀನಿನ ತುಂಡುಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಮೀನು ದೊಡ್ಡ ದೊಡ್ಡ ಇತ್ತಲ್ಲ, ಹಂಗಾಗಿ ಎರಡರಿಂದ ಮೂರು ಪೀಸನ್ನು ಮಾಡಿದ್ದೀನಿ. ಹಾಗೆ ಈಗ ಮೀನನ್ನೆಲ್ಲ ಹಿಂಗೆ ಹಾಕಿ ಗೊಜ ಗೊಜ ಅಂತ ಕುದಿಸ್ಬೇಕು. ಮತ್ತು ಇದು ಉಪ್ಪಲ್ಲಿ ನೆನೆಸಿಟ್ಟಿದ್ದೆ ಮೀನು, ಈಗ ಹೀಗೆ ಹಾಕೋದೆಲ್ಲನೂ. ಮತ್ತು ಸ್ವಲ್ಪ ಫ್ರೈ ಮಾಡೋದಕ್ಕೆ ತೆಗೆದಿಟ್ಟಿದೆ. ಮತ್ತು ಮಡಿಕೆಯಲ್ಲಿ ಮಾಡಿದಂಥ ಮೀನು ಸಾರಿನ ರುಚಿನೇ ಬೇರೆ ಥರ ಬರ್ತದೆ. ಹಾಗಾಗಿ ಮೀನು ಸಾರನ್ನೆಲ್ಲ ಜಾಸ್ತಿ ಮಡಿಕೆಯಲ್ಲೇ ಮಾಡಬೇಕು. ಇನ್ನೊಂಥರ ಅಂದರೆ ನ್ಯಾಚುರಲ್ ಟೇಸ್ಟ್ ಸಿಗ್ತದೆ. ಹಾಗಾಗಿ ಆಯ್ತಾ ಗೈಸ್. ಇದನ್ನು ಹಾಕಿದ್ದಾಯಿತು. ಮತ್ತು ಮೀನನ್ನೆಲ್ಲ ಹಾಕಾದ್ಮೇಲೆ ನಾವು ಸೌಟಿಂದ ಹಿಂಗೆ ಹಿಂಗೆ ತಿರ್ಸ್ಬಾರ್ದು, ಬಟ್ಟೆಯಿಂದ ಇಟ್ಕೊಂಡು ತಿರ್ಸ್ಬೇಕಾಯ್ತದೆ. ಈಗ ನೋಡಿ ಹೀಗೆ ಮುಚ್ಚಿದೆ. ಹುಂಜಣ್ಣ, ಏ ಹುಂಜಣ್ಣ ಬರ, ಹುಂಜಣ್ಣ ಮೀನು ಸಾರು ಬೇಕಾ? ನೋಡಿ ಹುಂಜಣ್ಣ ಮೀನು ಸಾರನ್ನು ಟೇಸ್ಟ್ ನೋಡೋದಕ್ಕೆ ಬಂದಾನೆ. ಏನ ಹುಂಜಣ್ಣ ಬರ ಬರ. ನೋಡಿ ಮೀನು ಸಾರು ಫೈನಲಿ ರೆಡಿ ಆಯಿತು. ಹಾಯ್ ಫ್ರೆಂಡ್ಸ್, ಸಂಜೆ ಈಗ ಐದುವರೆಗೆ ಬಂತು. ಹಾಗೆ ಮಧ್ಯಾಹ್ನ ಅಂತೇಳಿ ಮಂಡ್ಲೆ ಮೀನು ಸಾರಲ್ಲಿ ಊಟ ಮಾಡಿದಂದರೆ ಮತ್ತೇನು ವ್ಲೋಗ್ ಮಾಡಿಲ್ಲ ಗೈಸ್. ಊಟ ಮಾಡ್ಕೊಂಡು ಹಾಗೆ ಅಡುಗೆ ಸೊಲ್ಲೋದಕ್ಕೆ ಶುರು ಮಾಡಿದ್ದು. ಅಂತೂ ಈಗ ಬಂದು ಹಾಳೆಗಳನ್ನ ಹಾಳೆಗಳನ್ನೆಲ್ಲ ಕಡಿದು ಜೋಡಿಸಿಟ್ಟಿದ್ದೀನಿ. ಇನ್ನು ಈಗ ಇದನ್ನು ಮನೆಗೆ ತಗೊಂಡು ಹೋಗಬೇಕು. ಹಾಗೆ ಇನ್ನು ನಮ್ಮನೆ ಹತ್ರ ಒಬ್ಬರು ಅಂತೇಳಿ ಕಾಲುವತ್ತಿಗೆ ನಮ್ಮ ತೋಟದಲ್ಲಿ ಕಾಡು ಈರುಳ್ಳಿ ಇದೆಯಲ್ಲ ಅದನ್ನು ಕೇಳಿದರು. ಹಾಗೆ ಈಗ ಹಾಳೆ ಎಲ್ಲ ಕಡ್ದೈತಲ್ಲ ಅದನ್ನು ಕಿತ್ಕೊಂಡು ಹೋಗುವ, ನಮ್ಮ ತೋಟದಲ್ಲಿ ಇದೆ, ಹೇಗೋ ಅವ್ರಿಗೆ ಗೊತ್ತಿತ್ತು. ಹಾಗೆ ಗೈಸ್ ಕೇಳಿದ್ರಲ್ಲ, ಅವ್ರಿಗೆ ಕಾಲು ಒತ್ತಾಗಿತ್ತು, ಕಾಲು ಒತ್ತು ಆಮೇಲೆ ಮೀನು ಕಣ್ಣು ಅಂತ ಆಗ್ತದೆ ನೋಡಿ ಕಾಲಿಗೆ, ಅದಕ್ಕೆಲ್ಲನೂ ಈ ಕಾಡು ಈರುಳ್ಳಿ ಒಳ್ಳೆಯ ಔಷಧಿ. ಇನ್ನು ಕೀಳುವ ಅಲ್ವಾ, ಅದು ಹೇಗಿರುತ್ತೆ ಅಂತ ನಾನು ಸಪ್ರೇಟಾಗಿ ವ್ಲೋಗನ್ನು ಮಾಡಿದ್ದೀನಿ, ಆದರೂ ಕೂಡ ಇವಾಗ ಒಂದು ಸರಿ ನೋಡೋಣ ಬನ್ನಿ. ನೋಡಿ, ಇದೆ ಕಾಡು ಈರುಳ್ಳಿ ಗಿಡ. ಇದನ್ನು ಅಗೆದು ಕೀಳಬೇಕು, ಭೂಮಿ ಅಡಿಯಲ್ಲಿ ಇರ್ತದೆ. ಮತ್ತು ಕಾಡು ಈರುಳ್ಳಿ ಎಲೆ ಎಲ್ಲನೂ ಈ ಥರ ಇರುತ್ತೆ ನೋಡಿ. ಇದನ್ನು ಹೀಗೆ ಅಗೆದು ಕೀಳಬೇಕು, ಸುಮಾರು ಆಳ ಇರುತ್ತೆ ಗೈಸ್. ಹಾಗೆ ಇದನ್ನು ಅಗೆದು ಈಗ ತೆಗೆಯೋದು. ಮತ್ತು ಇದನ್ನು ಎಂತ ಮಾಡಬೇಕು ಹೇಳಿ, ಕಿತ್ತಾದ ನಂತರ ಕಾಡು ಈರುಳ್ಳಿಯನ್ನು ಕೆಂಡದಲ್ಲಿ ಸುಟ್ಟಿ ಅದನ್ನು ಕಾಲಿಗೆ ಕಟ್ಟುವುದು. ಎಲ್ಲಿ ನೋವಿರುತ್ತೆ ನೋಡಿ ಅಲ್ಲಿ ಕಟ್ಟಿದ್ರೆ ಒಂದೇ ಒಂದು ದಿನದಲ್ಲಿ ನೋವು ಕಡಿಮೆ ಆಗ್ತದೆ ನೋಡಿ, ಅಷ್ಟು ಬೇಗ ಕಡಿಮೆ ಆಗ್ತದೆ ನೋಡಿ. ಕಾಡು ಈರುಳ್ಳಿಯನ್ನು ತೆಗೆದೆ ನೋಡಿದ್ರೆ ಈ ಥರ ಇರ್ತದೆ, ಸೇಮ್ ಈರುಳ್ಳಿ ಥರನೇ ಇರ್ತದೆ, ಬಿಳಿ ಕಲರಲ್ಲಿ ಇರ್ತದೆ, ಕೆಂಪುದು ಕೂಡ ಇರ್ತದೆ ಇದರಲ್ಲಿ. ಆದರೆ ನಮ್ಮನೆ ತೋಟದಲ್ಲಿರೋದು ಬಿಳಿ ಕಾಡು ಈರುಳ್ಳಿ. ಹಾಗೆ ಇಲ್ಲೂ ಎರಡು ಗಿಡ ಇದೆ ನೋಡಿ, ಒಂದಷ್ಟೇ ತೆಗೆದಿದ್ದು. ಮತ್ತು ಹೀಗೆ ಇಲ್ಲಿ ಮಣ್ಣನ್ನು ಮುಚ್ಚಿಟ್ಟಿದ್ರೆ ಮತ್ತು ಅದು ಇನ್ನೂ ಬೆಳೀತಾ ಇರ್ತದೆ. ಹಾಗೆ ಆಯಿತಾ ನೋಡಿ, ಹೀಗೆ ಇಡೋದು, ಮತ್ತು ಅದು ಇನ್ನೂ ಬೆಳೀತಾ ಇರ್ತದೆ. ಈಗ ಒಂದು ತೆಗೆದಿದೆ, ಅವ್ರಿಗೆ ಮತ್ತೆ ಬೇಕು ಅಂದರೆ ಕೇಳಿ ತಗೊಂಡು ಹೋಗುವ. ಇವತ್ತಿಗೆ ಸಾಕು ಇದು. ಇನ್ನು ಒಂದು ನಾಲ್ಕರಿಂದ ಐದು ದಿನದವರೆಗೂ ಇದು ಒಂದು ಈರುಳ್ಳಿಯಿಂದ ಮದ್ದನ್ನು ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಕಾಡು ಈರುಳ್ಳಿ ಎಲ್ಲ ಕಿತ್ತಿದ್ದಾಯಿತು, ಇನ್ನು ಅವರು ಕೇಳಿದವರಿಗೆ ಕೊಡೋದು. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆಗ್ತೀರಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಇನ್ನು ನಾಳೆನ ಸಿಗ್ತೀನಿ. ಜೈ ಶ್ರೀರಾಮ್.